ಪ್ರೇಕ್ಷಕರಲ್ಲಿ ಅಂದರೆ ಅಚ್ಚಳಿಯದೆ ಉಳಿಯುವಂಥವು. ಯಾಕಂದರೆ ಆ ಅಭಿನಯ ಇರಬಹುದು, ಆ ಪಾತ್ರ ಇರ್ಬೋದು, ಆಗಿನ ಚಿತ್ರಕಥೆಗಳಿರ್ಬೋದು, ಇವತ್ತಿಗೂ ಕೂಡ ಬಹಳಷ್ಟು ಜನ ಆ ಚಿತ್ರವನ್ನು ನೆನ್ಪಿಟ್ಕೊಳ್ತಾರೆ. ಆದರೆ ಇವತ್ತಿನ ಚಿತ್ರಗಳು ಹೀಗೆ ಬಂದು ಹಾಗೆ ಹೋಗುವಂಥವು ಅಂತ ಸ್ಮೃತಿ ಪಟಲದಲ್ಲಿ ಉಳಿಯುವಂಥವು ಬಹಳ ಬೆರಳೆಣಿಕೆ ಎಷ್ಟು ಅಂತ ಅದಕ್ಕೆ ಹೇಳ್ತೀವಿ ನಾವು ಮೋಸ್ಟ್ಲಿ. ಅಂದರೆ ಅಷ್ಟು ಚಿಕ್ಕ ಚಿಕ್ಕ ಮೈನ್ಯೂಟ್ ವಿಷಯಗಳನ್ನು ಕೂಡ ಕನ್ಸಿಡರ್ ಮಾಡಿ ಚಿತ್ರಗಳನ್ನು ರೆಡಿ ಮಾಡುವಂಥದ್ದಾಗಿರ್ಬೋದು.
ಮಾಡೋದು. ಮತ್ತು ಅವ್ರದ್ದೆಲ್ಲ ಸ್ವಲ್ಪ ವಾಚಕ ಜಾಸ್ತಿ, ಡೈಲಾಗ್ ಪ್ರಧಾನ, ಸಂಭಾಷಣೆ ಪ್ರಧಾನವಾಗಿರೋದು.
ಹ್ಮ್ ಹ್ಮ್
ಬಟ್ ನಿಮ್ಗೆ ನೆನಪಿನಲ್ಲಿ ಉಳಿಯೋದು ಆ್ಯಕ್ಷನ್ ಅಲ್ಲ, ಸಂಭಾಷಣೆನೇ ಅಲ್ವಾ?
ಹೌದು ಹೌದು,
ಯಾವುದೋ ಸಂಭಾಷಣೆ ಯಾವುದೋ ನಾವು ಜ್ಞಾಪಿಸ್ಕೋತೀವಿ, ರಾಜ್ಕುಮಾರ್ ಅವರು ಆ ಪಿಕ್ಚರಲ್ಲಿ ಹೀಗೆ ಹೇಳಿದ್ರು ಅನ್ನೋದನ್ನ ನಾವು ನಾ ಜ್ಞಾಪಿಸ್ಕೋತೀವಲ್ಲ, ಅದು ಆ ಸಂಭಾಷಣೆ ಅನ್ನೋದು ಬಹಳ ಬಹಳ ಮುಖ್ಯತ್ವ ಕೊಡೋರು ಅವರು.
ಹೀಗೆ ಹೇಳಿದ್ರು. ಹೌದು ಹೌದು,
ಬಾಲಚಂದ್ರ ಅವರು ಅಷ್ಟೇ ವಾಯ್ಸ್ ಮಾಡ್ಯುಲೇಷನ್ಗೆ ಸಿಕ್ಕಾಪಟ್ಟೆ ಇದು ಮಾಡೋರು, ಇನ್ಸಿಸ್ಟ್ ಮಾಡೋರು.
ನಿಜ. ಈ ಥರ ಒಂದು ಅದ್ಭುತ ನಿರ್ದೇಶನ, ನಿರ್ದೇಶಕರ ಜೊತೆ ಕೆಲಸ ಮಾಡಿದ ನಂತರ ನಟನೆಯಲ್ಲಿ ಎಷ್ಟು ವಿಧವಾದ ರೀತಿಗಳು ನನಗೆ ಅರ್ಥ ಆಗ್ತಾ ಇದೆ ಈಗ. ಎಷ್ಟೊಂದು ಅಂದರೆ ಪ್ಯಾಟರ್ನ್ಸ್ ಇದೆ ನಟನೆಯಲ್ಲಿ, ಎಷ್ಟು ರೀತಿಯ ನಟನೆಯನ್ನು ಮಾಡಬಹುದು ಅನ್ನುವಂಥದ್ದು.
ಹೌದು, ನೀವು ನೀವು if you look at cinema as a whole, ನಿಮಗೆ ಥರ್ಟೀಸ್ ಫಾರ್ಟೀಸಲ್ಲಿ ಬರೀ ಗಾಯಕಿ ಇತ್ತು, ಇದೇ ಇರಲಿಲ್ಲ ಡೈಲಾಗೆ.
ಹೌದು ಹೌದು, ಹಾಂ
ಅದಕ್ಕೆ ತಾನೇ ಅದು ಸೈಲೆಂಟ್ ಮೂವಿಗಳಾಗಿದ್ವು.
ಹ್ಮ್ ಸೈಲೆಂಟ್ ಮೂವಿಗಳಾಗ್ತಿದ್ವು.
ಸೈಲೆಂಟ್ ಮೂವಿ ಆದಮೇಲೆ ಹಾಡುಗಳು ಪ್ರಧಾನವಾಗಿ ಈ ಹೊನ್ನಪ್ಪ ಭಾಗವತರ ಥರ ಮಹಾನ್ ಕಲಾವಿದರೆಲ್ಲ ಬಂದಿದ್ದು ಆ ಕಾಲದಲ್ಲಿ.
ಹ್ಮ್
ಅವ್ರ ಸಂಗೀತದಲ್ಲಿ ಬಹಳ ಅವ್ರಿಗೆ ಬಹಳ ಪ್ರಬುದ್ಧತೆ ಇರ್ತಾಯಿತ್ತು. ಸಂಗೀತ ತುಂಬ ತಿಳು ಪ್ರತಿಭಾವಂತ ಸಂಗೀತಗಾರರಾಗಿರ್ತಾಯಿದ್ರು. ಅದಾದಮೇಲೆ ಈ ರಾಜ್ಕುಮಾರ್ ಅವ್ರ ಕಾಲ ತಗೊಳ್ಳೋದಾಗಿದ್ದರೆ, ಕಲ್ಯಾಣ್ ಕುಮಾರ್ ಅವರು, ರಾಜ್ಕುಮಾರ್ ಅವರು, ಉದಯ್ ಕುಮಾರ್ ಅವ್ರ ಕಾಲ ತಗೊಳ್ಳೋದಾಗಿದ್ದರೆ ಮೆಲೋಡ್ರಾಮಾ ಜಾಸ್ತಿ ಇರ್ತಾಯಿತ್ತು.
ಹ್ಮ್
ಹಾಂ, ಎಕ್ಸಾಜರೇಟೆಡ್ ಆಗಿರೋದು.
ಹೌದು ಹೌದು, ಹ್ಮ್
ಯಾಕೆಂದರೆ ಐತಿಹಾಸಿಕ ಪಾತ್ರಗಳು ಮಾಡೋರು ಅವರು, ಪೌರಾಣಿಕ ಪಾತ್ರಗಳು ಮಾಡೋರು ಅವ್ರು. ನಮ್ಮ ನಿಮ್ಮ ಥರದ ಸಾಮಾಜಿಕ ಇದರಲ್ಲಿ ತೋರ್ಸೋಕ್ಕಾಗಲ್ಲ ಅವ್ರನ್ನ. ಅವತ್ತಿನ ಕಾಲದ ರೀತಿ ನೀತಿಗಳು ಬೇರೆ ಆಗಿದ್ದಿರುತ್ತೆ. ಹಾಗಾಗಿ ಆ ಮೆಲೋಡ್ರಾಮಾ ಜಾಸ್ತಿ ಇತ್ತು. ಆಮೇಲೆ ಸಾಮಾಜಿಕ ಸಿನಿಮಾಗಳು ಬರೋಕ್ಕೆ ಶುರುವಾದವು, ಪುಟ್ಟಣ್ಣಾಜಿ ಥರದವ್ರು ಬರೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ಆ್ಯಕ್ಟಿಂಗ್ ಸ್ವಲ್ಪ ಸ್ಟೈಲೈಸ್ಡ್ ಆಯಿತು.
ಹ್ಮ್
ಸಹಜ ಅನಿಸೋದು, ಆದ್ರೆ ಪೂರ್ತಿ ಸಹಜ ಅಲ್ಲ.
ಹಾಂ
ಆದ್ರೆ ಮುಂದುವರೆದ ಭಾಗ ಇವತ್ತಿನ ಕಾಲಕ್ಕೆ ಈ ನೀವು ಯೋಗರಾಜ್ ಭಟ್ರು ಅವರು ಇವರು ಎಲ್ಲ ತೊಗೊಂಡ್ರೆ ಈ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇನ್ನಷ್ಟು ಸ್ಟೈ ಮಣಿರತ್ನಂ ಅವ್ರು ತೊಗೊಳೋದಾಗಿದ್ರೆ ಇನ್ನೂ ಸಟ್ಲ್ ಆಗಿಬಿಟ್ಟಿದೆ ಆ್ಯಕ್ಟಿಂಗು.
ಹ್ಮ್ ಹೌದು ಮೇಡಮ್, ಆಕ್ಟಿಂಗ್ ಅಲ್ಲದೇ ಇರೋ ಆಕ್ಟಿಂಗ್ ಅನ್ನುವಂಥ ರೀತಿಯಲ್ಲಿ.
ಹಾಂ ಹಾಂ ಸುಮ್ಮನಿದ್ದು ಬಿಡಿ ಅಂತ ಹೇಳೋ ನಿರ್ದೇಶಕರು ತುಂಬ ಜನ ಇದ್ದಾರೆ.
ಹಾ ಹೌದು ಹೌದು, ಹಾ ಆ ರೀತಿ ಒಂದು
ಏನು ಮಾಡಬೇಡಿ ಸುಮ್ಮನಿರಿ ಅಂತ, ನೀ ಸೀನ್ ಗೊತ್ತಲ್ವಾ ಸುಮ್ಮನಿರಿ ಏನು ಮಾಡಬೇಡಿ ಅಂತ ಹೇಳೋ ಕಾಲಕ್ಕೆ ಈಗ ಬಂದಿದೆ. ನಾನು ಲೋಕೇಶ್ ಕನಕರಾಜ್ ಅಂತ ಒಬ್ಬರು ನಿರ್ದೇಶಕರು, ಅವರು ಕೈದಿ ಅನ್ನೋ ಸಿನಿಮಾ ಮಾಡಿದ್ರು.
ಹಾ ಹಾ
ನಾವು he's a number one director in Tamil. Kaithi ಮಾಡುವಾಗ ಅವ್ರು ಯಾರೂ ಆಗಿರಲಿಲ್ಲ.
ಹ್ಮ್
ನನಗೆ ಕರೆದ್ರು ಆ್ಯಕ್ಟ್ ಮಾಡೋಕ್ಕೆ. ನಾನು ಹೋದೆ. ಹೋದಾಗ ಕ್ಯಾರವ್ಯಾನ್ ಒಳಗಡೆ ಅವ್ರು ಬಂದರು. ಅವ್ರಿಗೊಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ. ಯಾವುದು ನೋಡಿ ಕ್ಯಾರವ್ಯಾನ್ಗೆ ಬಂದು ಕತೆ ಹೇಳೋದು, ಡೈರೆಕ್ಟ್ರ್ ಬಂದಿಲ್ಲ, ಯಾರೋ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದಿದ್ದಾರೆ ಅಂತ ನಾನು ಸಿಟ್ಟು ಬೇರೆ ಮಾಡ್ಕೊಂಡು ಕೂತಿದ್ದೆ.
ಓ
ಯಾರೋ ಅಸಿಸ್ಟೆಂಟ್ ಡೈರೆಕ್ಟರ್ ಕಳಿಸ್ಬಿಟ್ಟಿದ್ದಾರೆ ನೋಡಿ, ನಮ್ಮ ಬಗ್ಗೆ ಗೌರವ ಇಲ್ಲ ಅಂತ ನೋಡಿದ್ರೆ ಅವನೇ ಡೈರೆಕ್ಟರ್.
<laughs>
ಆಮೇಲೆ ಅವನು ಅವನು ಆ ಸ್ಕೂಲೇ ಬೇರೆ.
ಒಂದಂತೂ ನಿಜ, ಎಲ್ಲ ಕಲಾವಿದರಿಗೂ ಇದು, ಎಸ್ಪೆಷಲಿ ಈಗ ನಾವೆಲ್ಲ ಪೋಷಕ ಪಾತ್ರಗಳಿಗೆ ಬಂದಿರ್ತೀವಿ, ನಮ್ಮನ್ನು ಯಾರು ನಾಯಕಿಯರ ಕರೆಯಲ್ಲ. ಪೋಷಕ ಪಾತ್ರಗಳಿಗೆ ಬಂದಾಗ ನೀವು ನಿಮ್ಮ ಉಳಿವು ಯಾವುದ್ರ ಮೇಲೆ ನಿಂತಿರುತ್ತೆ ಅಂದರೆ ನೀವು ಕಾಲಕ್ಕೆ ತಕ್ಕ ಹಾಗೆ ನೀವು ಹೇಗೆ ಬದಲಾಗ್ತಾ ಹೋಗ್ತೀರಿ ಅನ್ನೋದ್ರ ಮೇಲೆ.
ಹ್ಮ್ ಅಪ್ಡೇಟ್ ಆಗ್ತಾ ಇರಬೇಕು ಅನ್ನೋಂಥದ್ದು.
ಆ ನೀವು ಅದೇ ಆ್ಯಕ್ಟಿಂಗ್ ಮಾಡ್ತೀನಿ ಅಂದರೆ ಮಾಡಿ, ಮನೆಯಲ್ಲಿ ಮಾಡಿ ಅಂತಾರೆ ಅಷ್ಟೆ.
ಹ್ಮ್.
ಸೊ ಹಾಗೆ ಆ ಕಾಲಕ್ಕೆ ತಕ್ಕ ಹಾಗೆ ನಾವು ಅವ್ರ ಜೊತೆಗೆ ಮುಂದೆ ಹೋಗ್ಬೇಕಲ್ಲ, ಮುಂದೆ ಸಾಗಬೇಕಲ್ಲ.
ಹೌದು ಹೌದು. ಒಂದು ಕಡೆ ಅಂದ್ರೆ ನಟನೆಯ ಇಷ್ಟೊಂದು ಆಯಾಮಗಳನ್ನ ನೋಡಿ ಅನುಭವ ಪಡೆದ ನಂತರ ಒಂದು ಚಾನೆಲ್ನ ಪ್ರೋಗ್ರಾಮಿಂಗ್ ಹೆಡ್ ಆಗಿ, ಝಿಯ ಪ್ರೋಗ್ರಾಮಿಂಗ್ ಹೆಡ್ ಆಗಿ ಆಗಿರಬಹುದು, ಜೊತೆಗೆ ನೊಂದವರ ಕಣ್ಣೀರು ಒರೆಸುವಂತಹ ಒಂದು ಶೋ ಅಂದರೆ ಒಂದು ನೈಜವಾದ ರಿಯಲ್ ಸಮಸ್ಯೆಗಳನ್ನು ಹೊತ್ಕೊಂಡು ಬರುವಂಥ ಬದುಕು ಜಟಕಾ ಬಂಡಿ ಅನ್ನುವಂಥ ಶೋ, ಆ ಪರಿಕಲ್ಪನೆ ಅದರ ಬಗ್ಗೆ ಹೇಳಿ ಹೇಗೆ?
ಬದುಕು ಜಟಕ ಬಂಡಿ ಅನ್ನುವಂಥದ್ದು ನಾನು ಸುಮ್ಮನೆ ಒಬ್ಬ ಜಡ್ಜ್, ರಿಯಲ್ ಜಡ್ಜ್ ಹೇಳಿದ್ದನ್ನು ಹೇಳ್ತೀನಿ. ಅದು it was loosely based on some American show only, ಪೂರ್ತಿ ಒರಿಜಿನಲ್ ಅಲ್ಲ, ಲೂಸ್ಲಿ ಬೇಸ್ಡ್.
ಹ್ಮ್
ಬಟ್ ನಮ್ಮ ಸಮಾಜಕ್ಕೆ ತಕ್ಕ ಹಾಗೆ ಅದನ್ನು ನಾವು ಮಾಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಇದು ಒಬ್ಬ ಜಡ್ಜ್ ನನಗೆ ಹೇಳಿದ್ದು, ಹೈಕೋರ್ಟ್ ಜಡ್ಜ್ ಒಬ್ಬರು, ಈ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಆಲ್ಟರ್ನೇಟ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಅಂತ ಒಂದಿದೆ. ಎಲ್ಲವೂ ಕೋರ್ಟ್ ಮುಂದೆ ಇತ್ಯರ್ಥ ಆಗಬೇಕು ಅಂತಿಲ್ಲ, ಆರ್ಬಿಟ್ರೇಷನ್ ಅಂತ ಒಂದು ನಡೆಯುತ್ತೆ. That is also legally binding.
ಹ್ಮ್
ಕಾನೂನಾತ್ಮಕವಾಗಿ ಅದು ಕೂಡ ಅಷ್ಟೇ ಅದಕ್ಕೆ ಮಹತ್ವ ಇದೆ.
ಹ್ಮ್
ಈಗ ಎರಡು ದೊಡ್ಡ ಕಾರ್ಪೊರೇಟ್ ಜೈಂಟ್ಸ್ ಅವ್ರ ಮಧ್ಯೆ ತಕರಾರು ಅಂತ ಇಟ್ಕೊಳ್ಳಿ, ಕೋರ್ಟ್ಗೆ ಹೋಗ್ಬೇಕು ಅಂತಿಲ್ಲ, ಒಬ್ಬ ಆರ್ಬಿಟ್ರೇಟರ್ನ ಕೂರಿಸ್ಕೋತಾರೆ.
ಹ್ಮ್
ಅಂದರೆ ಮಧ್ಯ ಮಧ್ಯದ ನಿಲುವನ್ನು ವಹಿಸೋರು, ಅವರನ್ನು ಕೂರಿಸ್ಕೊಂಡು ಇತ್ಯರ್ಥ ಮಾಡ್ಕೋತಾರೆ.
ಹ್ಮ್
ಸೊ ಈ ಥರದ್ದು ಆರ್ಬಿಟ್ರೇಷನ್, ಕನ್ಸಿಲಿಯೇಷನ್ ಅಂತ ಈ ಥರದ್ದು ಬೇರೆ ಬೇರೆ ಇದೆ ಕಾನೂನಲ್ಲಿ. ಅದನ್ನು ಅವರು ಕೋಟ್ ಮಾಡಿ ಹೇಳಿದ್ರು, ಆಲ್ಟರ್ನೇಟ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಫೋರಮ್ ಆಯಿತು ನಿಂದು ಅಂತ ಹೇಳಿದ್ರು.
ಹ್ಮ್
ಅಂದರೆ ಕೋರ್ಟ್ ಆಚೆಗೆ ಸಮಸ್ಯೆಗಳನ್ನು ಕೂತು ಬಗೆಹರಿಸ್ಕೊಳ್ಳುವಂತಹ ಒಂದು ವೇದಿಕೆ ಆಯಿತು ಅಂತ ಹೇಳಿದ್ರು. I think that was the biggest compliment I could have got.
ಹ್ಮ್ ಹೌದು.
ಕಷ್ಟದ ಕೆಲಸ. ಮತ್ತು ಎರಡನೇದು, ಅದನ್ನು ಸೂಕ್ಷ್ಮವಾಗಿ ಹೇಳಬೇಕು ಅಂದರೆ, ಈಗ ನೀವು ಯಾವುದೋ ಒಂದು ನಿಮ್ಮ ಕಷ್ಟದ ಕಥೆನ ನನ್ನ ಹತ್ರ ಹೇಳ್ಕೊಂಡು ಬರ್ತೀರಿ. ನಾನು ಹೇಳ್ತಾ ಇದ್ದಿದ್ದು ಒಂದೇ, ನಮ್ಮ ಈ ಯಾರು ಟೀಮ್ ಇತ್ತು ಅವ್ರಿಗೆ ಹೇಳ್ತಾ ಇದ್ದಿದ್ದು ಒಂದೇ, ಏನು ಅಂದರೆ ಒಂದು ಸೈಡ್ ಕತೆ ತರಬೇಡಿ.
ಹ್ಮ್ ಹೌದು.
ಯಾಕೆ ಅಂದರೆ ಅವ್ರು ನಿಜ ಹೇಳ್ತಾ ಇದ್ದಾರೋ ಸುಳ್ಳು ಹೇಳ್ತಾ ಇದ್ದಾರೋ ನನಗೆ ಹೇಗೆ ಗೊತ್ತು?
ಗೊತ್ತಾಗಬೇಕು. ಹೌದು.
ಅವ್ರ ಕಷ್ಟದಲ್ಲಿ, ಅವ್ರ ಕಷ್ಟ ಇಲ್ಲ ಅಂತಲ್ಲ, ಕಷ್ಟದಲ್ಲಿ ನಿಜಗಳನ್ನ ನುಂಗ್ಕೊಂಡು ಕೆಲವು ಸುಳ್ಳುಗಳನ್ನೂ ಅವ್ರು ಹೇಳ್ಬೋದಲ್ವಾ, ನಡೀದೇ ಇರೋ ಕೆಲವು ವಿಷಯನೂ ಹೇಳ್ಬೋದಲ್ವಾ.
ಹ್ಮ್ ಹ್ಮ್
ಹಾಗಾಗಿ ಇಬ್ಬರೂ ಬಂದ್ರಷ್ಟೇ ನಾನು ಕೂತ್ಕೋತೀನಿ, ಒಬ್ರನ್ನ ಕರ್ಕೊಂಡು ಬರಬಾರ್ದು ಅನ್ನೋದು ನನ್ನ ನಿಲುವಾಗಿತ್ತು.
ಹ್ಮ್ ಹ್ಮ್
ಸಾಧ್ಯವಾದಷ್ಟು ನಾವು ಹಾಗೆ ಮಾಡಿರೋದು. ಅಂದರೆ ಎರಡೂ ಕಡೆಯ ಜನ ಬಂದಾಗ ಈ ಇದು ಮತ್ತೆ ಇನ್ನೊಂದು ಹೇಳ್ತೀನಿ ನೋಡಿ, ಸಮಾಜದಲ್ಲಿ ನಡೆಯೋ ಸಮಸ್ಯೆಗಳು ಗಂಡ ಹೆಂಡತಿ ಮಧ್ಯೆ, ಅಪ್ಪ ಮಕ್ಕಳ ಮಧ್ಯೆ, ದಾಯಾದಿಗಳ ಮಧ್ಯೆ, ಅಕ್ಕ ತಂಗಿಯರ ಬಗ್ಗೆ ಮಧ್ಯೆ ಯಾವುದೇ ಸಮಸ್ಯೆ ಇರಬಹುದು.
ಇಬ್ಬರ ವರ್ಷನ್ ಕೇಳಿದಾಗಲೇ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕೆ. ಹ್ಮ್
ಎಷ್ಟೋ ಸರ್ತಿ ಕೂತು ಮಾತಾಡ್ತಾ ಮಾತಾಡ್ತಾ ಪರಿಹಾರಗಳು ಅವರೇ ಕಂಡುಕೊಂಡು ಬಿಡ್ತಾರೆ.
ಹ್ಮ್
ಇದು ಯಾರೋ ಕೂತ್ಕೊಂಡು ಪರಿಹಾರ ಹೇಳಬೇಕು ಅಂತ ಏನೂ ಇಲ್ಲ, ಮತ್ತು ಯಾರೋ ಮೂರನೇವ್ರು ಹೇಳೋ ಪರಿಹಾರದಿಂದ ಏನೂ ಆಗೋದೂ ಇಲ್ಲ.
ಹ್ಮ್ ಹ್ಮ್
ಅದೇನು ದೀರ್ಘಕಾಲಕ್ಕಿರಲ್ಲ, ಆವತ್ತು ಹೌದು ಹೌದು ಅಂತ ಎದ್ದು ಹೋಗ್ತಾರೆ, ಮಾರನೇ ದಿನ ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
ಹೌದು. ಹೌದು ಹೌದು.
ಹಾಗಾಗಿ the attempt as much as possible ನನ್ನ ಕಡೆಯಿಂದ ಅಂತೂ ನನ್ನ ಪ್ರಯತ್ನ ಏನಿರ್ತಾ ಇತ್ತು ಅಂದರೆ ಅವ್ರವ್ರ ಧ್ವನಿಗಳನ್ನ ಅವರೇ ಕೇಳಿಸ್ಕೊಳ್ಳಿ ಅಂತ.
ಹೌದು.
ಅವ್ರು ಮಾತಾಡಿದ್ದನ್ನು ತಾವು ಮಾತಾಡಿದ್ದನ್ನು ಅವರೇ ಗ್ರಹಿಸ್ಕೊಂಡು ಅವರೇ ಕೇಳಿಸ್ಕೊಂಡಾಗ ಇದಕ್ಕೆ ಹೀಗೆ ಪರಿಹಾರ ಸಿಗಬಹುದೇನೋ ಅಂತ ಅವ್ರಿಗೆ ಬರ್ಬೇಕು ಅದು ಮನಸ್ಸಿನಲ್ಲಿ. ಅಥವಾ ಇದು ಸರಿ ಬರಲ್ಲ, ಇಲ್ಲಿಗೆ ಈ ಸಂಬಂಧ ಮುರ್ಕೊಳ್ಳೋಣ ಅನ್ನೋ ನಿರ್ಧಾರಕ್ಕೂ ಅವರೇ ಬರಬೇಕು. That's how these reality shows works ಅಂತ ನನಗನ್ಸುತ್ತೆ. ನಾನು ಅದಕ್ಕೆ ನಾನು ಹೆಚ್ಚು ತಲೆ ಹಾಕ್ತಾ ಇಲ್ಲ ಮಾತಾಡ.
ಹೌದು ಹೌದು ಮ್ಯಾಮ್.
ಕೇಳಿಸ್ಕೊಳ್ಳೋದಕ್ಕೆ ಯಾರಾದ್ರೂ ಬೇಕಲ್ಲ, ಎಷ್ಟೋ ಸರ್ತಿ ಕೇಳೋಕೆ ಜನ ಇರಲ್ಲ.
ಹ್ಮ್ ಹೌದು ಹೌದು ಮೇಡಮ್. ಲಿಸ್ನಿಂಗ್ ಸ್ಕಿಲ್ಸ್ ಅನ್ನೋದೇ ಇವಾಗ ಎಷ್ಟೋ ಜನರಲ್ಲಿ ಇಲ್ಲ ಅನ್ನುವಂಥದ್ದು ದೊಡ್ಡ ಸಮಸ್ಯೆ ಆಗ್ತಾ ಹೋಗುತ್ತೆ. ಈ ನಿಮ್ಮ ಅಂದರೆ ಅಭಿನಯ ಆಗಿರ್ಬೋದು, ಸಿನಿಮಾ, ಧಾರಾವಾಹಿ, ರಿಯಾಲಿಟಿ ಶೋ ಎಲ್ಲ ಹಂತಗಳ ಮಧ್ಯ avinash ಅವರು ನಾವು ತೆರೆ ಮೇಲೆ ನೋಡಿದ್ದು ಮಾಯಾಮೃಗದ ಮೂಲಕ. ಆದರೆ ತಮ್ಮ ಒಂದು ಇಬ್ಬರ ಪರಿಚಯ, ಪ್ರೀತಿ, ಆ ಒಂದು ಗೆಳೆತನ ಎಲ್ಲ ಬೆಳೆದದ್ದು, ಅದ್ರ ಬಗ್ಗೆ ನೆನಪಿಸ್ಕೊಳ್ಳೋದಾದ್ರೆ.
avinash ಅವರು ನಮಗೆ ಪರಿಚಯ ಆಗಿದ್ದು ಎಂಬತ್ನಾಲ್ಕರಲ್ಲೋ ಎಂಬತ್ತೈದರಲ್ಲೋ, ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ
ಹ್ಮ್
ಕೃಷ್ಣಾವತಾರದಲ್ಲಿ ಜಿ ವಿ ಅಯ್ಯರ್ ಜೊತೆ ಕೆಲಸ ಮಾಡ್ತಾ ಇದ್ದಾಗ ಇವರು ಮಧ್ವಾಚಾರ್ಯದಲ್ಲಿ ಮಧ್ವಾಚಾರ್ಯರ ಪಾರ್ಟ್ ಮಾಡ್ತಾ ಇದ್ರು.
ಹಾ ಓಕೆ ಹ್ಮ್
ಆವಾಗಲೇ ಪರಿಚಯ ಆಗಿದ್ದು. ಬಹಳ ಸಭ್ಯ ವ್ಯಕ್ತಿ ಅಂತ ನಮಗೇನು ಎಂಟನೇ ವಯಸ್ಸಲ್ಲಿ ನನಗೇನು ಗೊತ್ತು. ನಮ್ಮ ಅಮ್ಮ ಹೇಳೋರು, ಇಲ್ಲಿ ಎಲ್ಲರೂ ಹೀಗೆ ವಿಚಿತ್ರವಾಗಿ ಆಡ್ತಾರೆ, ಇವನೊಬ್ಬನೇ ಓದ್ಕೊಂಡಿರೋನು, ತಿಳುವಳಿಕೆ ಇರೋನು ನೋಡು, ಮಾತು ಜಾಸ್ತಿ ಆಡಲ್ಲ.
<laughs> ಹಾಂ ಅವರೊಬ್ಬರು ಮಾತ್ರ. ಹಾಂ
ಸೊ ನಮ್ಮ ತಾಯಿಗೆ ಅವಾಗ ತುಂಬ ಇಷ್ಟ ಆಗಿತ್ತು ಜೆಂಟಲ್ ಮ್ಯಾನ್ ಅಂತ. ಅದಾದಮೇಲೆ ದೇವರಾಜ್ ಅವರು ಅವರು ಅವಾಗ ಇನ್ನೂ they were struggling actors.
Hmm
So ಅವರು ಒಂದು ಸರ್ತಿ ನಮ್ಮ ಮನೆಗೆ ಬಂದರು, ಕೆ ವಿ ರಾಜು ಅವರು ಒಂದು ಮಕ್ಕಳ ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು ಅಂತೆಲ್ಲ, ಹಾಗೆ ಅವ್ರ ಪರಿಚಯ ಆಗಿತ್ತು. ಅವರೆಲ್ಲ ಕೆ ವಿ ರಾಜು ಶಿಷ್ಯರು. ಹಾಗಾಗಿ K V Raju also was very great director.
ಹ್ಮ್
ಅವ್ರದ್ದೇ ಸ್ಕೂಲು, ಅವ್ರದ್ದೇ ಸ್ಟೈಲು.
ಹ್ಮ್
ಇವತ್ತಿನ ಕಾಲಕ್ಕೆ ಆ ಥರ ನಿರ್ದೇಶನ ಮಾಡೋರಿಲ್ಲ. ಕೆ ವಿ ರಾಜು ಅವ್ರದ್ದು ಹೇಗೆ ಅಂದರೆ, ಹಿಂದೆಲ್ಲ ನಾನು ಹೇಳಿದ್ನಲ್ಲ, ಇದು ರಾಸ್ಟಾಕ್ ಫಿಲ್ಮಲ್ಲಿ ಶೂಟ್ ಮಾಡ್ತಾ ಇದ್ವಿ, not digital.
ಹಾಂ ಹೌದು ಹೌದು.
ಇದು ಇಲ್ಲಿ ಎರಡು ಸೆಕೆಂಡ್ ಟೇಕ್ ತರ್ಡ್ ಟೇಕ್ ಎಲ್ಲ ಚಾನ್ಸೇ ಇಲ್ಲ, ನೂರು ರಿಹರ್ಸಲ್ ಮಾಡಿ ಒಂದೇ ಟೇಕಲ್ಲಿ ತೆಗಿಬೇಕು.
ನಡೆಯಲ್ಲ. ಹಾಂ ಹ್ಮ್
ಅವ್ರದ್ದು ಹೇಗೆ ಅಂದರೆ, ಅವರು ಫ್ರೇಮ್ ತುಂಬ ಟೈಟಾಗಿಡೋರು.
ಹ್ಮ್
ಸೊ ನೀವು ಆ್ಯಕ್ಷನ್ ಅಂದಾಗ ಅಲ್ಲಿಗೆ ಬಂದು ನಿಂತ್ಕೊಂಡ್ರೆ ಫೋಕಸಲ್ಲಿ ಇರ್ತೀರಾ, ಚೂರು ಆ ಕಡೆ ಈ ಕಡೆ ಹೋದ್ರೆ ಹೋಯ್ತು, ಔಟ್ ಆಫ್ ಫೋಕಸ್ಸು, ವೇಸ್ಟ್ ಆಗ್ಬಿಡುತ್ತೆ ಟೇಕ್.
ಇಲ್ಲ ಅಂದ್ರೆ ಹಾಂ ಹ್ಮ್ ಹ್ಮ್
ಸೊ ಆ ಥರ ಪ್ರಿಸಿಷನಲ್ಲಿ ಕೆಲಸ ಮಾಡುವಂಥ ಆ ಆ ಮೀಡಿಯಮ್ನ ತುಂಬ ಚೆನ್ನಾಗಿ ಗ್ರಹಿಸ್ಕೊಂಡಿದ್ದಂಥ ನಿರ್ದೇಶಕ.
ಹ್ಮ್ ಹ್ಮ್
ಸೊ ಇವರು ಆವಾಗ ಒಂದು ಪರಿಚಯ ಆಯಿತು, ಆಮೇಲೆ ಅಷ್ಟೇ. ಆಮೇಲೆ ಸ್ಕೂಲ್ಗೆ ಹೋಗಾಯ್ತು, ವಾಪಸ್ಸು ಓದಕ್ಕೆ ಹೊಟ್ಟೋಗಾಯ್ತು. ಅವ್ರು ಮತ್ತೆ ನಾವು ನೋಡಿದ್ದು ಮಾಯಾಮೃಗದಲ್ಲಿ, ಅನಿರೀಕ್ಷಿತವಾಗಿ ಮಾಯಾಮೃಗದಲ್ಲಿ ನೋಡಿದ್ವಿ.
ಹ್ಮ್
ಅದಾದಮೇಲೆ ತುಂಬ ಒಂದೇ ಥರದ ಆಲೋಚನೆಗಳಿದೆ ಅಂತ ಅನ್ನಿಸ್ತು. ಮತ್ತು ಹಿನ್ನೆಲೆಯೂ ಒಂದು ದಾಂಪತ್ಯಕ್ಕೆ ಯಾವ ಹಿನ್ನೆಲೆಯಿಂದ ಇಬ್ಬರು ಬರ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆ ಅಂದರೆ ಅಷ್ಟು ಕಡಿಮೆ ಅಡ್ಜಸ್ಟ್ಮೆಂಟು ಕಾಂಪ್ರಮೈಸ್ ಇರುತ್ತೆ.
ಹ್ಮ್ ಹ್ಮ್
ಒಂದೇ ಥರದ ಹಿನ್ನೆಲೆಯಿಂದ ಬಂದರೆ ಅಡ್ಜಸ್ಟ್ಮೆಂಟ್. ಈಗ ಯಾಕೆ ಒಂದೇ ಭಾಷೆಯವರು ಮದುವೆ ಆಗಬೇಕು ಅಂತನೋ ಅಥವಾ ಒಂದೇ ಜಾಗದವರು ಮದುವೆ ಯಾಕೆ ಅಂದರೆ ನಿಮಗೆ ಜಗಳಗಳು ಕಡಿಮೆ ಆಗುತ್ತಷ್ಟೇ, ಡಿಫ್ರೆನ್ಸಸ್ ಕಡಿಮೆ ಇರುತ್ತೆ.
ಹ್ಮ್.
ನಮ್ಮ ಮನೇಲಿ ನಮ್ಮಮ್ಮ ಹಿಂಗೆ ಕಾಫಿ ಮಾಡೋರು, ನಿಮ್ಮಮ್ಮ ಹಿಂಗೆ ಕಾಫಿ ಮಾಡ್ತಾರ, ನನಗೆ ಈ ಕಾಫಿ ಇಷ್ಟ ಆಗ್ತಿಲ್ಲ, ಇನ್ನೂ ಜಗಳ ಶುರುವಾಗ್ಬೋದಲ್ವ.
ಹಾ.
ಸೊ ಆ ಥರ ಹಿನ್ನೆಲೆಗಳು ಸಹ ಸಿಮಿಲರ್ ಇತ್ತು. ಅವರು ತುಂಬ ಓದೋರಾಗಿದ್ದರು. ಏನೋ ಹಾಗೆ ಅದು ಸ್ನೇಹ ಬೆಳೆದು ನಮ್ಮ ತಾಯಿ ಒಂದಿನ ಮದುವೆ ಆಗ್ತೀರಾ ನನ್ನ ಮಗಳನ್ನ ಅಂತ ಅವರು ಕೇಳಿ, ತುಂಬ ವಯಸ್ಸಿನ ಅಂತರ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದ್ದೆ, ಅದೇನು ಅದ್ರಲ್ಲಿ ಮುಚ್ಚುಮರೆ ಏನಿದೆ.
ಹೌದು. ಹ್ಮ್. ಹ್ಮ್.
ನನಗನ್ಸುತ್ತೆ ನಾವಿಬ್ಬರು ಸಂತೋಷವಾಗಿರೋದಕ್ಕೂ ಅದೇ ಕಾರಣ ಅಂತ ಅಂದ್ಕೋತೀನಿ, ಆ ಏಜ್ ಡಿಫ್ರೆನ್ಸ್. ಹ್ಞೂ ಹ್ಞೂ
ಜೊತೆಗೆ ನೀವು ಹೇಳಿದಾಗ ನಿಜಕ್ಕೂ ಅಂದ್ರೆ ಹಿನ್ನೆಲೆ ಆಗಿರ್ಬೋದು, ಒಂದು ಮನೆಯಲ್ಲಿ ಸಂಪ್ರದಾಯ ಆಗಿರ್ಬೋದು, ಊಟ ತಿಂಡಿ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಅಂದ್ರೆ ಒಬ್ರಿಗೊಬ್ಬರ ಸಮಸ್ಯೆ ಬಹಳ ಬೇಗ ಸುಲಭವಾಗಿ ಅರ್ಥವಾಗುವಂಥವು.
ಹೌದು, ನನಗೆ ಹೊಟ್ಟೆಯಲ್ಲೇ ಮೋಸ್ಟ್ ಆಫ್ the problems, ದಾಂಪತ್ಯದ ಪ್ರಾಬ್ಲಮ್ಸು ಅಡುಗೆ ರೀತಿ ನಲ್ಲೇ ಶುರುವಾಗೋದು.
ಹೌದು.
ನಮ್ಮಮ್ಮ ಹೀಗೆ ಮಾಡೋರು, ನಿಮ್ಮಮ್ಮ ಹಾಗೆ ಮಾಡ್ತಾರ, ಅಥವಾ ನನಗೆ ಇದಿಷ್ಟ ನಿನಗೆ ಅದಿಷ್ಟನ, ಅಲ್ಲೇ ಶುರುವಾಗೋದು.
ಹ್ಮ್. <laughs> ಎಸ್ ಮೇಡಮ್, ಅಂದರೆ ಅಲ್ಲಿಂದ ಮಾತಾಡ್ತಾ ಮಾತಾಡ್ತಾ ಒಂದು ರಿಯಾಲಿಟಿ ಶೋದ ಬಗ್ಗೆ ಮಾತಾಡಿದ್ವಿ, ಬದುಕು ಜಟಕಾ ಬಂಡಿ ಅನ್ನುವಂಥದ್ದಾಗಿರ್ಬೋದು. ಅದರ ಮತ್ತೊಂದು ಅಂದರೆ ಫೇಸ್ ಅಂತ ಹೇಳ್ಬೋದು, ಅಥವಾ ವಿಭಿನ್ನವಾಗಿ ಬಿಗ್ ಬಾಸ್, ಈಗ ಬಿಗ್ ಬಾಸ್ ಸೀಸನ್ಗಳು ನಡೀತಾನೆ ಇದೆ, ಬಹಳ ಪ್ರತಿಯೊಂದು ಸೀಸನ್ಗೂ ಕೂಡ ಬೆಳೀತಾ ಇದೆ, ಬದಲಾಗ್ತಾ ಇದೆ. ನಿಮ್ಮೊಂದು ಸೀಸನ್ ನೆನಪಿಸಿಕೊಳ್ಳೋದಾದರೆ ಹೇಗೆ ಅನ್ನಿಸ್ತಾ ಇತ್ತು ಆ ಒಂದು ಅನುಭವ? ಅದಂದರೆ ಬಹಳಷ್ಟು ಜನರಿಗೆ ಬದುಕು ಬಹಳ ಹೀಗೂ ಇರುತ್ತಾ ಎನ್ನುವಂಥ ಕಲಿಸಿಕೊಟ್ಟಂಥ ಪಾಠ ಅಂತ ಹೇಳ್ತಾರೆ. ಸೊ ನೀವು ವಿಶ್ಲೇಷಣೆ ಮಾಡೋದು ಹೇಗೆ ಅಂತ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.